ಆ ಆಸ್ಪತ್ರೆಗೆ ಹೋದ್ರೆ ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ಆಸ್ಪತ್ರೆ ಏನೋ ಚೆನ್ನಾಗೇ ಇದೆ, ಅದರಲ್ಲೂ ಸರ್ಕಾರಿ ಆಸ್ಪತ್ರೆಯ ಹೊಸ ಕಟ್ಟಡ ಬೇರೆ. ಆದ್ರೆ ಆಸ್ಪತ್ರೆಯ ಪಾರ್ಕಿಂಗ್ ಜಾಗದಲ್ಲಿ ಮರವೊಂದು ಬಲಿಗಾಗಿ ಕಾಯ್ತಿದೆ. ಬಲಿಗಾಗಿ ಕಾದಿರೋ ಒಣಗಿರುವ ಮರ. ಬೌರಿಂಗ್ ಆವರಣದಲ್ಲಿ ರೋಗಿಗಳಿಗೆ ಆಪತ್ತು. ಸಿಲಿಕಾನ್ ಸಿಟಿಯಲ್ಲಿ ಮಳೆ ಬಂದ್ರೆ ಸಾಕು, ಒಂದಿಲ್ಲ ಒಂದ್ ಕಡೆ ಮರ ಧರೆಗುರುಳೋದು ಕಾಮನ್. ಮಳೆ ಬಂದು ಮಾರುತಿ ಸೇವಾನಗರದಲ್ಲಿ 6 ಜನ ಆಸ್ಪತ್ರೆ ಸೇರಿದ್ರು. ವಿಜಯನಗರದ ಆಟೋ ಚಾಲಕ ಶಿವರುದ್ರಯ್ಯ ಎಂಬುವವರು ಮರ ಬಿದ್ದು ಪ್ರಾಣ ಕಳೆದುಕೊಂಡಿದ್ದಾರೆ. ಇಷ್ಟಾದ್ರೂ ಒಣಗಿದ ಮರಗಳ ತೆರವು ಕಾರ್ಯಾಚರಣೆ ಮಾತ್ರ ಶುರುವಾಗಿಲ್ಲ. ಸಿಟಿ ಸೆಂಟರ್ನಲ್ಲಿರೋ ಶಿವಾಜಿನಗರದ ಬೌರಿಂಗ್ ಆಸ್ಪತ್ರೆ ಆವರಣದಲ್ಲಿ ಮರವೊಂದು ಬಲಿಗಾಗಿ ಕಾದಿದೆ. ಹೊಸ ಒಪಿಡಿ ಕಟ್ಟಡದ ಪಾರ್ಕಿಂಗ್ ಜಾಗದಲ್ಲಿ ಮರವೊಂದು ಸಂಪೂರ್ಣ ಒಣಗಿದ್ದು ಯಾವಾಗ ಬೀಳುತ್ತೋ ಗೊತ್ತಿಲ್ಲ. ಇದೇ ಮರದ ಕೆಳಗೆ ಬೈಕ್ಗಳನ್ನ, ಆಟೋಗಳನ್ನ ಪಾರ್ಕಿಂಗ್ ಮಾಡಲಾಗುತ್ತೆ. ಅಲ್ಲದೆ ಸೆಕ್ಯೂರಿಟಿ ಗಾರ್ಡ್, ಕಾರ್ಮಿಕರು, ಆಸ್ಪತ್ರೆ ಸಿಬ್ಬಂದಿ ಸೇರಿದಂತೆ ಹಲವರು ಕೆಲಸ ಮಾಡಿಕೊಂಡು ಓಡಾಡೋ ಜಾಗ ಇದಾಗಿದೆ. ಅಲ್ಲದೆ ಆಸ್ಪತ್ರೆಗೆ ಪ್ರತಿನಿತ್ಯ ಸಾವಿರಾರು ಜನ ಬರ್ತಾರೆ. ಅನಾಹುತ ಆದ್ರೆ ಹೊಣೆ ಯಾರು? ಮರವನ್ನ ಕೂಡ್ಲೇ ತೆರವು ಮಾಡಿ ಅಂತಿದ್ದಾರೆ ಸಾರ್ವಜನಿಕರು.
ಸರ್ಕಾರ ಮೊದಲು ಅದಕ್ಕೆ ಏನು ಮಾಡಬೇಕು ಅದು ಮಾಡಿ ಅದು ತೆಗೆಸ್ಬೇಕು. ಅದನ್ನ ತೆಗೆಸ್ಬಿಟ್ರೆ ಒಂದು ಯಾವುದೋ ಅಪಾಯ ಇರಲ್ಲ ಯಾರಿಗೂ. ಅದು ತೆಗೆಸ್ತೀರ ಹಿಂಗೆ ಬಿಟ್ಟಿರ್ತಾರೆ, ಅದು ತಪ್ಪು ಆಗುತ್ತೆ. ಮತ್ತು ನೀವು ಯಾವ ಡಿಪಾರ್ಟ್ಮೆಂಟ್, ಫಾರೆಸ್ಟ್ ಅವ್ರು ಬಂದು ಡಿಪಾರ್ಟ್ಮೆಂಟ್ ಅವ್ರು ನೋಡಬೇಕು. ಅದು ನೋಡಿ ಅದೇನಿದೆ ಮುಂದಕ್ಕೆ ಕ್ರಮ ಜರುಗಿಸಿ ಅದನ್ನ ಕಡಿಯೋಕ್ಕೆ ನೋಡಬೇಕು. ಯಾವಾಗ ಬೀಳುತ್ತೆ ಅಂತ ನಮಗೆ ಗೊತ್ತಾಗಲ್ಲ. ಅದು ಒಣಗಿಬಿಟ್ಟಿದೆ, ಫುಲ್ಲಾಗಿ ಒಣಗಿಬಿಟ್ಟಿದೆ. ತಿರ್ಗಾ ಚಿಗುರಂಗೂ ಇಲ್ಲ. ಅದು ಬಿದ್ದರೆ ಅಪಾಯಕ್ಕೆ ಕಾರಣ ಆಗ್ತಾರೆ ಅವರು. ಏನು ಮಾಡ್ತೀರಾ, ಸಾಕ ಜನ ಓಡಾಡ್ತಾರೆ. ಇದು ಏರಿಯಾನೇ ಭಾಳ ಬ್ಯುಸಿ ಏರಿಯಾ ಅದು. ಹ್ಞೂ.
ಇನ್ನು ಮರದ ಅಪಾಯ ಹಾಗೂ ಹಾನಿಯ ಬಗ್ಗೆ ಬೌರಿಂಗ್ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷರನ್ನ ಕೇಳಿದ್ರೆ ಹೇಳೋದು ಹೀಗೆ.
ಮಾಡಿದ್ದೀವಿ. ಹೊಸ ಆಸ್ಪತ್ರೆ, ಹಾಸ್ಪಿಟ್ಲ್ ಹೊರ ವಿಭಾಗಗಳು ಡೆಮಾಲಿಷ್ ಮಾಡಿ ಅಲ್ಲಿ ಹೊಸ ಕಟ್ಟಡ ಬರೋ ಪ್ರಯುಕ್ತ ನಾವು ಆಸ್ಪತ್ರೆ ಎಂಟ್ರೆನ್ಸ್ನೆಲ್ಲ ನಾವು ರಜಲ್ ಮಾರ್ಕೆಟ್ ಕಡೆಯಿಂದ ಇಟ್ಟಿದ್ದೀವಿ. ಅಲ್ಲಿ ಆ ಕಾಂಪೌಂಡಲ್ಲಿ ವಾಹನಗಳು ನಿಲುಗಡೆ ಮಾಡ್ತಕ್ಕಂಥ ಪ್ರದೇಶದಲ್ಲಿ ಒಂದು ಒಣಗಿದ ಮರ ಇದೆ, ಒಂದು ಹಳೆ ಶಿಥಿಲಗೊಂಡಿರ್ತಕ್ಕಂಥ ಮರ ಕಾಂಪೌಂಡ್ ಮೇಲೆ ಬೀಳೋ ರೀತಿಯಲ್ಲಿದೆ. ಆದಷ್ಟು ಒಂದೆರಡು ದಿನದೊಳಗಡೆ ಅವರು ತೆಗೆದುಬಿಟ್ಟು ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ತಾರೆ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿದೆ.
ಎಷ್ಟು ದಿನ ಆಯ್ತು ಸರ್?
ಒಟ್ನಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನರು ನಿತ್ಯ ಆತಂಕದಲ್ಲೇ ಓಡಾಡುವಂತಾಗಿದೆ. News18 ಮೂಲಕ ಸಂಬಂಧಿಸಿದ ಅಧಿಕಾರಿಗಳನ್ನ ಎಚ್ಚರಿಸುವ ಕೆಲಸವಾಗ್ತಿದೆ. ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ ಕಾದು ನೋಡಬೇಕು. Ranjan Shirlal, News18 Bengaluru.